ಎಲ್ಲರಿಗೂ ನಮಸ್ಕಾರಗಳು. 3rd standard state syllabus masala dosa ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you. ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ದೋಸೆ ಚುಯ್ ಚುಯ್ ಎಂದು ಯಾವುದರ ಮೇಲೆ ಸದ್ದು ಮಾಡುತ್ತದೆ? ದೋಸೆ ಚುಯ್ ಚುಯ್ ಎಂದು ಹೆಂಚಿನ ಮೇಲೆ ಸದ್ದು ಮಾಡುತ್ತದೆ. ಅಮ್ಮ ಯಾವ ದೋಸೆ ಹುಯ್ಯುವಳು? ಅಮ್ಮ ಹೂವಿನ ದೋಸೆ ಹುಯ್ಯುವಳು. ಕರ್ರನೆ ಹಂಚಿನಲ್ಲಿ ಎಂಥ ದೋಸೆ ಸಿದ್ಧವಾಗುತ್ತದೆ? ಕರ್ರನೆ ಹಂಚಿನಲ್ಲಿ ಬೆಳ್ಳಿಯ ದೋಸೆ ಸಿದ್ಧವಾಗುತ್ತದೆ. ದೋಸೆ ಕರಗದೆ ಕಾಡುವುದು ಯಾವಾಗ? ಹೊಟ್ಟೆ ಮೀರಿ ಬಕಬಕ ತಿಂದಾಗ ದೋಸೆ ಕರಗದೆ ಕಾಡುವುದು. ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಆರಿಸಿ ತುಂಬಿರಿ. ಹಿಟ್ಟನ್ನು ಸೌಟಲ್ಲಿ ಸರ್ರನೆ ಹುಯ್ಯಲು. ಕರೆಕ್ಟಾದ ಒಂದು ಆಪ್ಷನ್ ಯಾವುದಾಗಿದೆ? ಸರ್ರನೆ. ಮೇಲೊಂದಿಷ್ಟು ಬೆಣ್ಣೆಯ ಪೂಸೆ ಅಂದರೆ ಬೆಣ್ಣೆ, ದೋಸೆ ಮೇಲೆ ಬೆಣ್ಣೆ ಹಚ್ಚುವುದು. ಮೆಲ್ಲನೆ ಮೆಲ್ಲುವ ದುಂಡನೆ ದೋಸೆ. ಇಷ್ಟ ತೀರದ ಪುಷ್ಟಿಯ ದೋಸೆ. ಇವು ಕರೆಕ್ಟಾದ ಆಪ್ಷನ್. ಇನ್ನು ಸ್ವಂತ ವಾಕ್ಯ. ಪರಿಮಳ. ಸಂಪಿಗೆ ಹೂವು ತುಂಬ ಪರಿಮಳ ಬೀರುತ್ತದೆ. ಅಚ್ಚುಮೆಚ್ಚು. ಗುಲಾಬ್ ಜಾಮೂನ್. ಗುಲಾಬ್ ಜಾಮೂನ್ ಎಂದರೆ ನನಗೆ ಅಚ್ಚುಮೆಚ್ಚು, ಗುಲಾಬ್ ಜಾಮೂನ್. ಇನ್ನು ಪದಗಳ ನಕಾರಾತ್ಮಕ ರೂಪ ಬರೀರಿ. ಕುಣಿಯಿತು, ಕುಣಿಯಲಿಲ್ಲ ಅಂದರೆ ನೆಗೆಟಿವ್ ಆಗಿರುವಂಥ ಒಂದು ರೂಪ ಬರೀರಿ ಅಂತ ಹೇಳಿದ್ದಾರೆ. ಕುಣಿಯಿತು, ಕುಣಿಯಲಿಲ್ಲ. ನೆಕ್ಸ್ಟ್ ಮಿರುಗಿತ್ತು, ಮಿರುಗಲಿಲ್ಲ. ಸೂಸಿತ್ತು, ಸೂಸಲಿಲ್ಲ. ತಿಂದರು, ತಿನ್ನಲಿಲ್ಲ. ಇನ್ನು ಮಾದರಿಯಂತೆ ಕೆಳಗಿನ ಪದಗಳಿಗೆ ಇರುವ ಭಿನ್ನ ಅರ್ಥಗಳನ್ನು ಬರೆಯಿರಿ. ಅಂದರೆ ಬೇರೆ ಬೇರೆ ಅರ್ಥ ಬರುವಂಥ ಪದಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಕಳೆ ಅಂದರೆ ಕಾಂತಿ, ಇನ್ನೊಂದು ಕಸ ಅಂತ ಹೇಳ್ಬೋದು. ಅದೇ ರೀತಿ ಕುಣಿ ಅಂದರೆ ನೃತ್ಯ ಒಂದರ್ಥ, ಇನ್ನೊಂದರರ್ಥ ಕುಣಿ ಅಂದರೆ ಗುಂಡಿ, ಸತ್ತವರನ್ನು ಹುಗಿಯಲು ತೆಗೆಯುವಂಥ ಒಂದು ಗುಂಡಿ. ಅರಗು ಅಂದರೆ ಒಂದು ದ್ರವ್ಯ ಅರಗೋದು, ಇನ್ನೊಂದು ಅರಗು ಅಂದರೆ ಹೊಟ್ಟೆ ತುಂಬ ತಿಂದಾಗ ಅದು ಜೀರ್ಣವಾಗದೆ ಅರಗದೆ ಇದ್ದಾಗ ಅನ್ನೋ ಪದ ಬರುತ್ತೆ. ಕಾಡು ಅಂದರೆ ಪೀಡಿಸು, ಇನ್ನೊಂದು ಅರ್ಥ ಕಾಡು ಅಂದರೆ ಅರಣ್ಯ. ಇನ್ನು ಕೆಳಗಿನ ಪದಗಳ ಅರ್ಥ ವ್ಯತ್ಯಾಸ ಗುರುತಿಸಿ ಬರೆಯಿರಿ. ಬಿಸಿ ಅಂದರೆ ಕಾವು, ಬೀಸಿ ಅಂದರೆ ಬಿಸಾಕು, ಹಂಚು ಅಂದರೆ ವಿತರಿಸು, ಹೆಂಚು ಅಂದರೆ ಕಾವಲಿ, ಮಿರುಗು ಅಂದರೆ ಹೊಳೆಯುವುದು, ಮರಗು ಅಂದರೆ ಅನುಕಂಪ, ಮರಗೋದು. ಈ ರೀತಿಯಾದಂಥ ಒಂದು ಅರ್ಥ ವ್ಯತ್ಯಾಸಗಳಿವೆ ಈ ಪದಗಳಿಗೆ. ಇನ್ನು ಮಾದರಿಯಂತೆ ಬಿಡಿ ಅಕ್ಷರಗಳ ಅರ್ಥ ಒತ್ತಾಗಿ ಜೋಡಿಸಿ ಬರೆಯಿರಿ. ಇಲ್ಲಿ ಬಿಸಿ ಬಿ ದೋ ಅಂತ ಇದೆ, ಕರೆಕ್ಟಾಗಿ ಬರೆದ್ರೆ ಬಿಸಿ ದೋಸೆ. ಅದೇ ರೀತಿ ನಾನು ಇಲ್ಲಿ ಒಂದಷ್ಟು ಬರೆದಿದ್ದೇನೆ. ತಂಗಾಳಿ, ಬಿಸಿ ನೀರು, ಸಿಹಿ ಜೇನು, ಹೊಸ ವರ್ಷ. ನಿಮಗೂ ಕೂಡ ಮಸಾಲೆ ದೋಸೆ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದರೂ ಕಮೆಂಟ್ ಮೂಲಕ ತಿಳಿಸಿ. Thank you, thank you so much. ಯಾವುದೇ ವಿಡಿಯೋ ಬೇಕಂದರೂ ನೀವು ಕಮೆಂಟ್ ಮೂಲಕ ತಿಳಿಸಿ, ನಿಮಗೆ ಆ ವಿಡಿಯೋನ ಮಾಡಿ ಕೊಡ್ತೀವಿ. ಆದರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಮಗೆ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ ಮತ್ತು ನೀವು ಲೈಕ್ ಮಾಡೋದ್ರಿಂದ ನಮಗೆ ಮತ್ತಷ್ಟು ವಿಡಿಯೋ ಮಾಡೋದಕ್ಕೆ ಒಂದು ಇಂಟ್ರೆಸ್ಟ್ ಬರುತ್ತೆ. Please like and share, subscribe, support. Thank you.